SRH ವಿರುದ್ಧ ಆರ್ಸಿಬಿ ಸೋತ ನಂತರ Virat Kohli ಹೇಳಿದ್ದೇನು? ಕ್ಲೀನ್ ಆ್ಯಂಡ್ ಕಟ್ಟಾಗಿ ಹೇಳಿದ್ದಾರೆ, ಈ ಕಾರಣಕ್ಕಾಗಿ ಆರ್ಸಿಬಿ ತಂಡ ಸೋತಿದ್ದು ಅಂತ. SRH ವಿರುದ್ಧ ಆರ್ಸಿಬಿ ತಂಡ ಸಖತ್ತಾಗಿ ಕಮ್ಬ್ಯಾಕ್ ಮಾಡ್ತಿದ್ರು ಗುರು. ಬೌಲಿಂಗಲ್ಲಿ ಓಡಿಸ್ಕೊಂಡಿದ್ರು, ಬ್ಯಾಟಿಂಗಲ್ಲಿ ಚೆನ್ನಾಗಿ ಆಡ್ತಿದ್ರು. 14 ಓವರ್ಗೆ 130 ರನ್, 140 ರನ್ನ ಸರಿಯಾಗಿ ಬಾರಿಸಿದ್ರು. ಆರ್ಸಿಬಿ ತಂಡ ಕೊನೆಯಲ್ಲಿ ವಿಕೆಟ್ಸ್ನ ಕಳ್ಕೊಂಡು ಪಂದ್ಯವನ್ನು ಸೋತೋಗಿದೆ. ಇದಕ್ಕೆ Virat Kohli ಹೇಳಿದ್ದೇನಪ್ಪ ಅಂದರೆ, ರಜತ್ ಪಾಟಿದಾರ್, ಜಿತೇಶ್ ಶರ್ಮಾ, ಟಿಮ್ ಡೇವಿಡ್ ಚೆನ್ನಾಗಿ ಆಡಬೇಕಾಗಿತ್ತು. ಮಯಾಂಕ್ ಅಗ್ರವಾಲ್ಗೆ ಇದು ಫಸ್ಟ್ ಮ್ಯಾಚು. ನಾನು ಮತ್ತು ಸಾಲ್ಟು ಸೂಪರಾಗಿ ಆಡಿದ್ರಿ. ಸಾಲ್ಟ್ ಒಳ್ಳೆ ಫಾರ್ಮಲ್ಲಿದ್ದರು. ಸಾಲ್ಟ್ ಔಟ್ ಆದ ನಂತರ ಆರ್ಸಿಬಿ ತಂಡದ್ದು ಡಿಪ್ ಆಗಿದೆ. ಬ್ಯಾಟಿಂಗು ವೀಕ್ ಆಗಿ ಕಾಣುತ್ತಿದೆ. ಟಿಮ್ ಡೇವಿಡ್ಗೆ ಇಂಜುರಿ ಆಗಿದೆ. ರೋಮಿಯೋ ಶೆಪರ್ಡ್ ಫಸ್ಟ್ ಬಾಲೇ ಔಟ್ ಆದರು. ಇದು ಆರ್ಸಿಬಿ ಸೋಲಿಗೆ ಕಾರಣ. ಈ ಪಿಚ್ಚಲ್ಲಿ ನಮ್ಮ ಬೌಲರ್ಸ್ಗಳಿಗೆ ಬೌಲಿಂಗ್ ಮಾಡೋಕ್ಕೆ ಬಂದಿಲ್ಲ ಅಂತ Virat Kohli ಅವರು ಹೆಡ್ ಶಾಟ್ ಕೊಟ್ಟಿದ್ದಾರೆ ನಮ್ಮ ಆರ್ಸಿಬಿ ತಂಡದ ಪ್ಲೇಯರ್ಸ್ಗಳಿಗೆ ಅಂತಲೇ ಹೇಳ್ಬೋದು. ಈ ಪಿಚ್ಚಲ್ಲಿ ಚೆನ್ನಾಗೇ ಬೌಲಿಂಗ್ ಮಾಡಬೇಕಾಗಿತ್ತು, ಬೇರೆ ಥರನೇ ಬೌಲಿಂಗ್ ಮಾಡ್ಬೋದಾಗಿತ್ತು. ಆದರೆ ಆರ್ಸಿಬಿ ತಂಡ ಮಾಡಿಲ್ಲ. ಸೋಲಿಗೆ ಇದೇ ಕಾರಣ ಅಂತ Virat Kohli ಕೂಡ ಮೆನ್ಷನ್ ಮಾಡಿದ್ದಾರೆ. ಕೋಪದಲ್ಲಿ ದೊಡ್ಡ ರಹಸ್ಯವನ್ನು ಬಯಲು ಮಾಡಿದ್ದಾರೆ. ರಜತ್ ನಾಯಕರಾಗಿ ನಿಂತ್ಕೊಬೇಕಾಗಿತ್ತು. ಈ ವರ್ಷ ಕ್ಯಾಪ್ಟನ್ ಆದ ನಂತರ ಕ್ಯಾಪ್ಟನ್ಸಿ ಚೆನ್ನಾಗಿ ಮಾಡಿದ್ದಾರೆ, ಆದರೆ ವರ್ಸ್ಟ್ ಪರ್ಫಾರ್ಮೆನ್ಸ್ ಇದೆ. ಜಿತೇಶ್ ಶರ್ಮಾಯಿಂದ ಯಾವುದೇ ರೀತಿ ಮ್ಯಾಚ್ ವಿನ್ನಿಂಗ್ ನಾಕ್ ಬಂದಿಲ್ಲ. ಇವತ್ತು ಬರ್ಬೋದಾಗಿತ್ತು, ಆದರೆ ಇವತ್ತು ಕೂಡ ಬಂದಿಲ್ಲ ಅಂತ ಮೆನ್ಷನ್ ಮಾಡಿದ್ದಾರೆ. ವಿರಾಟ್ ಕೊಹ್ಲಿಗೆ ಬೇಜಾರಾಗಿದೆ. ಆರ್ಸಿಬಿ ಗೆಲ್ಲಬೇಕಾಗಿತ್ತು, ಸೋತೋಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.